ಕುಡೊರಿಯಗ್ ದಾದಾನ್ಲ ಉಪಕಾರ ಆವೊಡು ಪನ್ಪಿಂಚಿತ್ತಿನ ಬಾರಿ ಪೊರ್ಲ ಮನಸ್ಸುದಾರು ಎಂಕಲ್ನ ಈಶ್ವರನ್ನೇ. ಅರ್ನ ಬಗೆಕ್ ಪಂಡ್ರೆ ಪೋಂಡ ರಾತ್ರೆ ಪಗೆಲು ಪನ್ನೊಂದೇ ಒಪ್ಪಡ ಹಾಕೊಂಡು ಅಂಚಾದು ಪುನಗ ಜಾಸ್ತಿ ಅರ್ನ ಬಗ್ಗೆ ಎಂಕುಲು ಪಂಡ್ರೆ ಬುದಾಯಕ ಮಾತೆರೆಗ್ಲ ಅರ್ನ ವಿಷಯ ಗೊತ್ತಿತ್ತಿ ನಾನೇ. ಅಂಚಾದು ಪುನಗ ಒಂಜಿ ವಿಚಾರಣೆ ಎಂಕುಲು ಮುಲ್ಪ ಖಂಡಿತವಾದ್ಲ ಬರಡು. ದಾದಾ ಪಂದಿಗೆನಗ ಒಂಜಿ ವ್ಯಕ್ತಿ ತನ್ನ ಈಶ್ವರನಾಗ ಸಹಾಯ ಮಲ್ಪಡು ಬಂದು, ತನ್ನ ಜೋಕುಲ ಆರೋಗ್ಯದ ಸ್ಥಿತಿಗೆ ಸಹಾಯ ಮಲ್ಪಡು ಬಂದು 1 ಲಕ್ಷದ ಪಣವನ್ನು ಅರ್ನ ಕೈಕು ಕೊರ್ಪೇರಿಗೆ. ಆ ಒಂಜಿ ಪೊರ್ತುಡು ಆ 1 ಲಕ್ಷದ ಪಣವುಡು ಎನ್ನ ಜೋಕುలకు ಖಂಡಿತವಾದಲ ಹುಷಾರಾ ಪೂಜಾರ್ ಪನ್ಪಿಂಚಿತ್ತಿನ ಪಾತೆರ ಅರಿಗೆ ಗೊತ್ತುಂಡು. ಅಂಡ ಆ 1 ಲಕ್ಷ ಕಾಸು ನಮದಾದ ಮಲ್ಪ ಅದಕ್ಕೆ ಎನಗ ದಾದ ಮಲ್ತಿ ಜಿನ್ನಲ ಕೋರಿ ಮೀನು ಕೊನತ್ತಲ್ಲ 1 ಲಕ್ಷ ಕಾಸು ನಮ್ಮ ಖಂಡಿತವಾದ್ಲ ಮುಗಿಪು. ಅಂಡ ಈಶ್ವರ ನೆಂಚ ಮಲ್ತಿಜೇರು ಆರ್ ದಾದ ಮಲ್ತಿರೋದಕ್ಕೆ ಎನಗ ಆ 1 ಲಕ್ಷ ಕಾಸುಡು ಒಂಜಿ ಪೊರ್ಲುದೊಂಜಿ ಆಂಬುಲೆನ್ಸ್ ತಂದು ಅವು ಇಡೀ ಊರಿಗೆ ಐಟೊಂಜಿ ಉಪಕಾರ ಆಪಿನ ಚಿತ್ರ ಪೊರ್ಲ ಮನಸ್ಸಿನ ದೀವೊಂದು ಎಂಕ್ಲ ಈಶ್ವರನಾಗಿ ಒಂಜಿ ವೇದಿಕೆ ಎಂಕ್ಲು ಸನ್ಮಾನ ಮಲ್ತೊಂದುಲ್ಲ ಪನ್ಪಿಂಚಿತ್ತಿನ ಎಂಕ್ಲೆಗ್ ಬಾರಿ ಒಂಜಿ ಖುಷಿತ ವಿಚಾರ, ಬಾರಿ ಪೆರ್ಮೆದ ವಿಚಾರ. ಬದುಳೆ ಬತ್ತಿಂಚಿನ ಮಾತ್ರ ಒಂಜಿ ಭಿನ್ನತನ ಮಲ್ತು ನಂಗೆ ಸಾಧ್ಯ ಇತ್ತು ಬಂದಾಂಡ ಈಶ್ವರನ್ನಗೆ ಮಾನಾದಿಗೆ ಮಲ್ಪಿಂಚಿನ ಪೊರ್ತು ನಮ್ಮ ಮಾತೆಲ್ಲ ಲಕ್ಕುದು ಉಂತುದು ಅರೆಗೊಂಜಿ ಗೌರವದ ಒಂಜಿ ಕೈ ಚಪ್ಪಾಳಿನ ಕೋರಲಿಯ ಪಂದುನಿಗಳ ಭಿನ್ನತನ ಮಲ್ತೊಂದುಲ್ಲ. ಅಲ್ಲ ಐನು ಒಯ್ಲ್ನ ಆರೆ ಮನಸ್ಸಿಗೆ ತನಂದೆ ಒವ್ವೇ ಪೊರ್ತುಡು ಒವ್ವೇ ರಾತ್ರಿ ಅರೆಗೆ ಫೋನ್ ಬತ್ತಂಡಲ ಆರು ತಕ್ಷಣ ಐಕ ಕಾರ್ಯ ಪ್ರವೃತ್ತಿ ಆಪಿನ ವ್ಯಕ್ತಿ. ಇತ್ತೆಲ ಅರೆಗೆ ದಾಂಡೇಲಿ ಪನ್ಪಿನಂಚಿನ ಒಂಜಿ ಊರುಗುಲ ಪೇರಂಡು. ಐಕೋಸ್ಕರ ಐನಾತ್ ಬೇಗ ಒಂಜಿ ಮಾನಾದಿಗಿನ ಮಲ್ತೊಂದು ವೇದಿಕೆ ಧರಣಿ ಕಡಪುಡುದು ಬರುದಿಲ್ಲ. ಈಶ್ವರನ ಈ ಒಂಜಿ ಪೊರ್ಲುದ ಮಾನಾದಿಗಿನ ಬಾರಿ ಪೊರ್ಲುದ ಸ್ವೀಕಾರ ಈ ಒಂಜಿ ಶಕ್ತಿ ಅಂತಾರಾಷ್ಟ್ರೀಯ ಮಟ್ಟಡತ್ತು ಆರು ಪೋಯಿನಲ್ಪ ಪೂರ ಬಂಗಾರ ಆವಡು ಪನ್ಪಿ ಚಿತ್ರ ಒಂಜಿ ಪೊರ್ಲ ಪಾತ್ರ ದೊರಟ ಈ ಒಂಜಿ ವೇದಿಕೆ ಅರೆಗೆ ಮಾನಾದಿಗೆ ಮಲ್ಪಿನ ಚಿತ್ರ ಒಂಜಿ ಭಾಗ್ಯ ಎಂಕ್ಲೆ ಒದಗದು ಬೈದನು. ಈ ಮೂಜಿ ಮಾಮಲ್ಲ ಸಾಧಕರಿಗ್ಲ ಕುಡರ ಬೊಕ್ಕರ ಬದಳೆ ರಡ್ಡು ಕೈನ ಮಿತ್ತು ತೆರ್ತದು ಒಂಜಿ ಜೋರಾದ ಒಂಜಿ ಕೈ ಚಪ್ಪಾಳಿನ ಕೊರ್ದು ನನ್ನಾಂತು ಮಕ್ಕಳ ಈ ಸಾಧನೆ ನನಾಂತು ಮಿತ್ತು ವರಿಯಡು ನನಾಂತು ನಿಕ್ಲೆರ್ದು ಈ ಒಂಜಿ ಜೀವ ಅದಪ್ಪು ಅತ್ತಂದಾಂಡ ನಿಕ್ಕಲ ಸಾಧನೆ ನನಾಂತು ಮುಂದೆರಡು ಬಂದದೆ. ಮತ್ತು ಸೇವಾ ಬ್ರಿಗೇಡ್ ಪೊಳಲಿ ಅಂಚಿನ ಹೆಲ್ಪಿಂಗ್ ಫ್ರೆಂಡ್ಸ್ ಪೊಳಲಿ ತಂಡದ ಮಾತ ಸದಸ್ಯರ ದಯಮಲ್ತ ಐನಾತು ಬೇಗ ಮಿತ್ತ ಚಾವಡಿಗೆ ಬರಡು ಬಂದು ಭಿನ್ನ ಮಲ್ತು.
ಎಲ್ರಿಗೂ ನಮಸ್ಕಾರ. ಈ ಗ್ರಾಮದ ಪೊಳಲಿಯ ಶ್ರೀ ರಾಜರಾಜೇಶ್ವರಿ ತಾಯಿಯ ಪಾದಕಮಲಕ್ಕೆ ನಮಸ್ಕರಿಸ್ತಾ, ಈ ವೇದಿಕೆಯ ಮೇಲ್ಭಾಗದಲ್ಲಿರುವ ಎಲ್ಲ ಗಣ್ಯಾದಿ ಗಣ್ಯರಿಗೆ ಎಲ್ಲರಿಗೂ ಸಹ ನಮಸ್ಕರಿಸ್ತಾ, ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಈ ಊರಿನ ಪರ ಊರಿನ ಎಲ್ಲ ಬಂಧು ಭಗಿನಿಯರಿಗೆ ಎಲ್ಲರಿಗೂ ಸಹ ನಮಸ್ಕರಿಸ್ತಾ, ಇವತ್ತು ಸೇವಾ ಬ್ರಿಗೇಡ್ ಮತ್ತು ಹೆಲ್ಪಿಂಗ್ ಫ್ರೆಂಡ್ಸ್ ಇವರು ಜಂಟಿಯಾಗಿ ಎರಡನೇ ವರ್ಷ ಈ ವಾರ್ಷಿಕೋತ್ಸವ ನಡೆಸಿದ್ದಕ್ಕೆ ಅವರಿಗೆ ನಾನು ಶುಭ ಕೊಡ್ತಿದ್ದೇನೆ ಬಂಧುಗಳೇ. ಬಂಧುಗಳೇ, ಇಂಥ ಒಂದು ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಯಾಕೆಂದ್ರೆ ನಾನಿಲ್ಲಿ ಬಂದಾಗ ಶ್ರೀ ವಿಠಲ್ ನಾಯ್ಕ್ ಕಲ್ಲಡ್ಕ ಅವರ ಗೀತ ಸಾಹಿತ್ಯ ಸಂಭ್ರಮದ ಒಂದು ಹಿತವಚನ ತುಂಬಾ ಶ್ರದ್ಧೆಯಾಗಿ ಮನ ಮುಟ್ಟುವ ತರ ಇತ್ತು. ಏನಂದ್ರೆ, ಕಷ್ಟ ಬಂದಾಗ ದೇವರನ್ನೆಲ್ಲ ನೋಡಬೇಕು, ಅದನ್ನು ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಶ್ರೀ ವಿಠಲ್ ನಾಯ್ಕ್ ಕಲ್ಲಡ್ಕ ಆ ತಂಡದಿಂದ ಇವತ್ತು ಗೀತ ಸಾಹಿತ್ಯವನ್ನು ಮಾಡಿಸಿದ್ದಾರೆ. ಇಂಥ ಒಂದು ಸಾಹಿತ್ಯ ಅಂತ ಒಂದು ವೇದಿಕೆಗೆ ಕರೆದ ನನಗೆ ತುಂಬಾ ಸಂತೋಷವಾಯಿತು. ಇಂಥವರನ್ನೇ ಕರೆದು ಇಂಥ ನಾಲ್ಕು ಜನಕ್ಕೆ ಒಳ್ಳೆ ಹಿತವಚನ ಹೇಳಿದ್ರೆ ಇನ್ನೂ ಎಷ್ಟು ನಮ್ಮ ಊರು ಒಳ್ಳೇದಾಗ್ತದೆ ಅಂತ ಹೇಳಲಿಕ್ಕೆ ಬಯಸುತ್ತೇನೆ ಬಂಧುಗಳೇ. ಹಾಗೆಯೇ ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾದಿ ಗಣ್ಯರಿಗೆ ಸಹ, ಇವತ್ತು ಬಂದಿರುವ ಅವರ ಮುಂದೆ ಇವತ್ತು ನಮಗೆ ಮೂರು ಜನ ಒಂದು ಸಮಾಜ ಸಾಧಕರಿಗೆ ಒಂದು ಸಾಧನೆ ಮಾಡಿದವರಿಗೆ ಸನ್ಮಾನಿಸಿದ ಇವತ್ತು ಸೇವಾ ಬ್ರಿಗೇಡ್ ಮತ್ತು ಹೆಲ್ಪಿಂಗ್ ಫ್ರೆಂಡ್ಸ್ ಅವರಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ಇದು ಮರೆಯದ ಕ್ಷಣ. ಯಾಕೆಂದ್ರೆ ಸೇವಾ ಬ್ರಿಗೇಡ್ನವರು, ಹೆಲ್ಪಿಂಗ್ ಫ್ರೆಂಡ್ಸ್ನವರು ಅವರು ಸಹ ಒಂದು ಎಷ್ಟೋ ಕಷ್ಟ ಇದ್ದವರಿಗೆ, ಎಷ್ಟೋ ನಿರ್ಗತಿಕರಿಗೆ, ಎಲ್ರಿಗೂ ಸಹ ಅವರ ಕೈಯಲ್ಲಿ ಸಮಾಜ ಸೇವೆಯನ್ನು ಗುರುತಿಸಿ, ಯಾರು ಸಮಾಜದಲ್ಲಿ ಕಷ್ಟದಂಗೆ ಸಮಾಜ ಸೇವೆ ಮಾಡ್ತಾರೆ ಅವರನ್ನೇ ಕರೆದು ಇವತ್ತು ಸನ್ಮಾನಿಸಿದಿರಿ. ಅವರಿಗೆ ಇನ್ನಷ್ಟು ಈ ಪೊಳಲಿಯ ಆ ತಾಯಿಯ ಆಶೀರ್ವಾದ ಸದಾ ಇರಲಿ, ಅವರ ತಂಡ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹೆಲ್ಪಿಂಗ್ ಫ್ರೆಂಡ್ಸ್ನ ನಮ್ಮ ಫ್ರೆಂಡ್ಸ್ ಒಬ್ರು 2 ವರ್ಷದಿಂದ ವೇಷ ಹಾಕಿದ ದುಡ್ಡನ್ನು ಕೊಡ್ಲಿಕ್ಕೆ ನಂಗೆ ಸಹ ಫೋನ್ ಮಾಡಿದ್ರು, ಆದ್ರೆ ಬರ್ಲಿಕ್ಕೆ ಆಗಿಲ್ಲ. ಆ ತಂಡಕ್ಕೂ ಅವರಿಗೆ ಸಹ ಇನ್ನಷ್ಟು ಒಳ್ಳೇದಾಗ್ಲಿ, ಈ ಕೆಲಸ ಮಾಡ್ಲಿಕ್ಕೆ ಅವರ ದೇವರು ಇನ್ನೂ ಆರೋಗ್ಯ ಕೊಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಬಂಧುಗಳೇ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕೆಂದ್ರೆ ಬೆಳಿಗ್ಗೆ ಎದ್ರೆ ನನ್ಗೆ ದಿನ ಇಡೀ ಕಾಲ್ ಬರುದು ಯಾರಾದ್ರೂ ನೀರಿಗೆ ಬಿದ್ದದ್ದೇ. ಈಗೀಗ ಯುವ ಪೀಳಿಗೆಗಳು, ಯುವಕರು ಅಥವಾ ಮನೆಯಲ್ಲಿ ಏನಾದ್ರೂ ಕಷ್ಟ ಅಂತ ಗೊತ್ತಾದ್ರೆ ಹೋಗಿ ನೀರಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇದನ್ನು ತುಂಬಾ ಮಾಡ್ತಾ ಇದ್ದಾರೆ ಬಂಧುಗಳೇ. ಅದು ಸಹ ಈಗ ಬೇಸಿಗೆ ರಜೆಯಲ್ಲಿ ಸಹ ಮಕ್ಕಳು ಆಟ ಆಡ್ಲಿಕ್ಕೆ ಹೋದಾಗ ಎಷ್ಟೋ ಮಕ್ಕಳು ನೀರಿಗೆ ಬಿದ್ದದ್ದು. ಯಾಕೆಂದ್ರೆ ಈ ತಿಂಗಳಲ್ಲಿ ನನಗೆ ಸುಮಾರು 10 ದೇಹಗಳು ನೀರಿಗೆ ಬಿದ್ದದ್ದೇ ಫೋನ್ ಬಂದಿದೆ. ಈಗ ಸಹ ಒಂದು ಫೋನ್ ಬರ್ತಾ ಉಂಟು, ನಮ್ಮ ದಾಂಡೇಲಿಯಲ್ಲಿ ಹಾಗೆ ನಮ್ಮ ಮೈಸೂರಲ್ಲಿ 2 ಕಡೆ ಸಹ ದೇಹ ಸಿಗುದಿಲ್ಲ ಅಂತೇಳಿ. ಬಂಧುಗಳೇ, ಆದಷ್ಟು ಎಲ್ಲ ತಾಯಿಂದ್ರು ಸಹ ತಮ್ಮ ಮಕ್ಕಳು ಈಜು ಕಲಿಬೇಕು. ಯಾಕೆಂದ್ರೆ ಈಜು ಗೊತ್ತಿಲ್ಲದ ಎಷ್ಟೋ ಮಕ್ಕಳು ಪ್ರಾಣ ಹೋಗ್ತಿದೆ. ಒಂದು ಇವತ್ತಿಗೆ 2 ವಾರ ಆಗಿರ್ಬೋದು, ಒಂದು ಮುಸ್ಲಿಂ ಸಮುದಾಯದ ಒಂದು ತಂದೆ ಮತ್ತೆ ಮಗ ನಮ್ಮ ಭದ್ರಾವತಿಯ ಲಕ್ಕೊಳಗ ಆಟ ಆಡ್ತಾ ಇದ್ದ. ಫ್ಯಾಮಿಲಿ ಬಂದಿದೆ, ಆದ್ರೆ ಆ ಮಗ ಸುಮಾರು 55 ಅಡಿಗೆ ಆಳಕ್ಕೆ ಹೋಗಿಬಿಟ್ಟಾಯ್ತು. ಆದ್ರೆ ತಂದೆ ಹಾರ್ತಾರೆ, ತಂದೆಗೆ ಈಜು ಬರುದಿಲ್ಲ. ನನಗೆ ಕರೆ ಬರ್ತದೆ ಸಂಜೆ 5 ಗಂಟೆಗೆ, ದೇಹ ಎಲ್ಲ ಹುಡುಕಾಡಿದ್ರೆ ಸಿಕ್ಕಿಲ್ಲ ಅಂತೇಳಿ. ಅದೇ ಸಂಜೆ ನಾನು ಹೋಗಿದ್ದೇನೆ ಭದ್ರಾವತಿ ಲಕ್ಕೊಳ್ಳಿ ಡ್ಯಾಮಿಗೆ. ಹೋದಾಗ ರಾತ್ರಿ 1:30 ಗಂಟೆ ಆಗಿದೆ ಅಲ್ಲಿಗೆ. ಅಲ್ಲಿ ತುಂಬಾ ಜನ, ಯಾಕೆಂದ್ರೆ ಒಂದು ದೇಹ ತಂದೆ ಮಗನ ಸಿಗಿಲ್ಲ ಅಂದ್ರೆ ಎಂತ ಬೇಸರ. ಆ ತಂದೆ ತಾಯಿ ಎಷ್ಟು ಅಳ್ತಾರೆ. ರಾತ್ರಿ 1:30 ಗಂಟೆಗೆ ಸುಮಾರು ರಾತ್ರಿ ಅಡಿಭಾಗಕ್ಕೆ ಹೋದಾಗ ಸುಮಾರು 55 ಅಡಿಭಾಗದಲ್ಲಿ ಆ ತಂದೆ ಆ ಮಗನನ್ನು ಹೇಗೆ ದೂಡ್ತಾರೆ ಅದೇ ರೀತಿಯಲ್ಲಿ ಇರ್ತದೆ ಬಂಧುಗಳೇ. ತುಂಬಾ ದುಃಖ ಆಗ್ತದೆ. ಒಂದು ಮಗನನ್ನು ಬದುಕಿಸಲಿಕ್ಕೆ ಎಷ್ಟು ಅಲ್ಲಿ ಸೆಣಸಿದ್ರಂತ ಹೇಳಲಿಕ್ಕೆ ಬೇಜಾರಾಗ್ತದೆ. ದಯವಿಟ್ಟು ಹೇಳ್ತಿದ್ದೀನಿ ಬಂಧುಗಳೇ, ಆದಷ್ಟು ನೀರಿನ ಕಡೆಗೆ ಹೋಗುವಾಗ ತಮ್ಮ ಮಕ್ಕಳನ್ನು ಆದಷ್ಟು ಸುರಕ್ಷಿತವಾಗಿದೆ ಅಂತ ಹೇಳ್ತಿದ್ದೀನಿ. ಯಾಕೆಂದ್ರೆ ಮೊನ್ನೆ ನಮ್ಮ ಚಿತ್ರದುರ್ಗದಿಂದ ಚಳ್ಳಕೆರೆ ಹೋಗುವ ರೋಡಲ್ಲಿ ಸಹ ಒಂದು ಕೆರೆಯಲ್ಲಿ 60 ಅಡಿ ಆಳದಲ್ಲಿ 14 ವರ್ಷದ ಚಿಕ್ಕಪ್ಪನೊಟ್ಟಿಗೆ ಆಡ್ಲಿಕ್ಕೆ ಹೋಗಿದ್ದ ಮಗ. ಆ ತಕ್ಷಣ ಅಲ್ಲಿ ನೀರ ಅಡಿಗೆ ಹೋಗಿ 50ರಿಂದ 60 ಅಡಿ ಆಳಕ್ಕೆ ಹೋಗಿಬಿಡ್ತಾನೆ. ತಾಯಿಗೆ ಒಬ್ಬನೇ ಮಗ. ಹೋದಾಗ ರಾತ್ರಿ 11:30 ಗಂಟೆ ನಾನು ಅಲ್ಲಿಗೆ 55 ಅಡಿ ಹೋಗ್ಲಿಕ್ಕೆ ಸುಲಭವಲ್ಲ ಬಂಧುಗಳೇ. ನಮಗೆ 10 ಅಡಿ ಹೋದ್ರೆ ಕಿವಿಯಲ್ಲಿ ನೋವಾಗಿ ರಕ್ತ ಬರ್ತದೆ. ಆದ್ರೆ 55 ಅಡಿಯಲ್ಲಿ ಆ ಎಷ್ಟೋ ಹಳೆದು ಸುಮಾರು 60 ವರ್ಷ ಅದಕ್ಕೆ ನೀರು ಬರಲಿಲ್ಲ ಫುಲ್ ಆಗ್ಲಿಕ್ಕೆ, ಅಷ್ಟು ನೀರು ತುಂಬಿದೆ. ಆ ನೀರು ಅಡಿಗೆ ಹೋಗುವಾಗ ಆ ದೇಹ ಒಂದು ಮರದ ಅಡಿಭಾಗದಲ್ಲಿ ಸಿಕ್ಕಾಕೊಂಡಿದೆ. ಯಾಕೆಂದ್ರೆ ಬೆಳಿಗ್ಗೆಯಿಂದ ಇಡೀ ಆ ಫೈರ್ ಬ್ರಿಗೇಡ್ನವರು ಕೊಕ್ಕೆ ಹಾಕಿ ಕೊಕ್ಕೆ ಹಾಕಿ ಆ ಅಡಿಭಾಗದಲ್ಲಿರೋ ಮರ ಎಲ್ಲ ತೆಗೆದು ಆ ಮಗನ ಮೇಲೆ ಬಿದ್ದಿದೆ. ಯಾಕೆಂದ್ರೆ ಸಿಗುದಿಲ್ಲ ಹುಡುಗ. ಆ ತಾಯಿಗೆ 9 ತಿಂಗಳು ಹೆತ್ತು ಒತ್ತು ಸಾಕಿ 14 ವರ್ಷ ತುಂಬುವಾಗ ಮಗ ಕೈ ಚೆಲ್ಲಿದ್ರೆ ಎಷ್ಟು ಬೇಸರ ಆಗ್ತದೆ ಬಂಧುಗಳೇ. ಆ ತಾಯಿಯ ಅಳು ನೋಡ್ಲಿಕ್ಕೆ ಆಗುದು, ಅಷ್ಟು ಅಳ್ತಾ ಇದ್ದಾರೆ ಮನೆಯಲ್ಲಿ. ದಯವಿಟ್ಟು ನಿಮ್ಮ ಮಕ್ಕಳನ್ನು ಸುರಕ್ಷಿತವಾಗಿದೆ ಅಂತ ಎಲ್ರಿಗೂ ನಾನು ಕೈ ಮುಗ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ನಮಗೆ ಬೆಳಿಗ್ಗೆ ಆದ್ರೆ ಇದೇ ಕಾಲ್ ಬರೋದು, ಆದಷ್ಟು ಕಮ್ಮಿ ಆಗ್ಲಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಮತ್ತೊಂದು ವಿಷಯ, ಯಾರಾದ್ರೂ ಸಮಾಜ ಸೇವಕರು ಏನಾದ್ರೂ ಕೆಲಸ ಮಾಡಿದ್ರೆ ಅವರ ಕಾಲಲ್ಲಿಯವರೇ ಹೆಚ್ಚಿರೋದು ಇಲ್ಲಿ. ಆದ್ರಿಂದ ದಯವಿಟ್ಟು ಸಮಾಜ ಸೇವೆ ಮಾಡುವವರಿಗೆ ಆದಷ್ಟು ನೀವು ಸ್ಫೂರ್ತಿ ತುಂಬಿಸಿ, ಅವರ ಕಾಲೆಳೆಯುವ ಕೆಲಸ ಮಾಡಬೇಡಿ. ಯಾಕೆಂದ್ರೆ ಅವ್ರು ಹೋದಾಗ ಯಾರಾದ್ರೂ ಕಷ್ಟದಲ್ಲಿ ಬಂದಾಗ ನೀವು ಅವರಿಗೆ ಆಹಾರ ಅಂತ ಕೇಳಿ ಬಂದಾಗ ನೀವು ಅವರಿಗೆ ಕೊಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ, ಯಾರು ಅವರಿಗೆ ಊಟ ಆಹಾರ ಕೊಡ್ತಾರೆ ಅವರ ಮನೆ ದಾರಿಯನ್ನು ತೋರಿಸಿ. ಆವಾಗ ಖಂಡಿತವಾಗ ನಮ್ಮ ಸಮಾಜ ಖಂಡಿತವಾಗಿ ಒಳ್ಳೇದಾಗ್ತದೆ. ಇವತ್ತು ಸೇವಾ ಬ್ರಿಗೇಡ್ ಮತ್ತು ಹೆಲ್ಪಿಂಗ್ ಫ್ರೆಂಡ್ಸ್ನವರು ಮಾಡುವ ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ದೇವರವರು 25 ವರ್ಷಕ್ಕಿಂತ ಮೇಲೆ ಒಳ್ಳೇದ ಇಂಥ ಒಂದು ಕಾರ್ಯಕ್ರಮ ಬರಲಿ, ಬೆಳ್ಳಿ ಹಬ್ಬಕ್ಕೆ ಸಹ ಬರಲಿ. ಅವರ ಜೊತೆಗೆ ಇಲ್ಲಿರುವ ಸ್ವಯಂ ಸೇವಕರು ಇನ್ನಷ್ಟು ಸೇರಿ ಇಂಥ ಕಾರ್ಯಕ್ರಮ ಇನ್ನಷ್ಟು ಮಾಡಿ ಅಂತ ಎಲ್ರಿಗೂ ನಾನು ಕೈ ಮುಗಿತಾ ಇದ್ದೇನೆ ಬಂಧುಗಳೇ. ಯಾಕೆಂದ್ರೆ ನನ್ನಲ್ಲಿ ಸಹ ಈಗ ಸಹ 3 ಆಂಬುಲೆನ್ಸ್ ಇದೆ. ಆ 3 ಆಂಬುಲೆನ್ಸ್ ನಡೆಸಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ ಅಂದ್ರೆ ನನಗೆ ಗೊತ್ತು. ಆದ್ರೆ ಇವತ್ತು ನನಗೆ ಸಹ ಒಂದು ಕನಸಿತ್ತು, IC ventilation D level ಮಾಡ್ಬೇಕಂತ. ಯಾಕೆಂದ್ರೆ ನನ್ನ ಕಣ್ಣು ಮುಂದೆನೆ ಒಂದು 6 ವರ್ಷದ ಮಗ ಉಡುಪಿಯಿಂದ ಬೆಂಗಳೂರು ಕರ್ಕೊಂಡು ಹೋಗ್ಲಿಕ್ಕೆ ಡಿ ಲೆವೆಲ್ ಆಂಬುಲೆನ್ಸ್ ಇಲ್ಲದೆ ಮೃತಪಡ್ತಾನೆ. ಆವಾಗ ಇವತ್ತು 3 ದಿನ ಆಗಿದೆ ಅಷ್ಟೇ, ನಮ್ಮ ಉಡುಪಿ ಪರಿಸರ ಎಲ್ಲ ನಮ್ಮ ದಕ್ಷಿಣ ಕನ್ನಡಕ್ಕೆ ಅಂತ 30 ಲಕ್ಷ ರೂಪಾಯಿ ಒಂದು ಆಂಬುಲೆನ್ಸ್ ಅನ್ನು ಉಚಿತವಾಗಿ 4ನೇ ಆಂಬುಲೆನ್ಸ್ ನನ್ನ ಮಗನ ಸವಿ ನೆನಪಿಗಾಗಿ ಕೊಡ್ತಾ ಇದ್ದೇನೆ ಬಂಧುಗಳೇ. ಎಲ್ಲರೂ ಅದರ ಉಪಯೋಗ ಪಡಬಹುದು ಡಿ ಲೆವೆಲ್ ಆಗಿ. ಯಾಕೆಂದ್ರೆ ಯಾವತ್ತಿದ್ರೆ ಒಬ್ಬರ ಪ್ರಾಣ ಹೋಗ್ಬಾರ್ದು. ಎಲ್ರು ಹೇಳ್ತಾರೆ, ಈಶ್ವರ್ ಅವರೇ ನಿಮ್ಗೆ ಆ 30 ಲಕ್ಷ ಒಟ್ಟು ಮಾಡ್ಕೊಂಡು ಒಂದು ಚಿಕ್ಕದಾಗಿ ಒಂದು ಮನೆ ಮಾಡ್ಬೋದಲ್ಲ ಅಂತ. ಆದ್ರೆ ನನ್ನ ಮನೆಯಲ್ಲಿರುವ 2 ವಿಶೇಷ ಚೇತನ ಮಕ್ಕಳು, ನನ್ನ ಹೆಂಡತಿ, 4 ಜನ ಒಂದು ಚಿಕ್ಕ ಮನೆಯಲ್ಲಿರ್ಬೋದು. ಆದ್ರೆ ಇವತ್ತು ಆ ಆಂಬುಲೆನ್ಸ್ ಮಾಡಿದ್ರಿಂದ ಎಷ್ಟೋ ಜೀವಗಳು ಉಳಿತದೆ. ನನ್ನ ಆಸೆ ಅಷ್ಟೇ, ಜನಗಳು ಎಷ್ಟು ಕಷ್ಟದಲ್ಲಿದ್ದವರಿಗೆ ಒಂದು ಅಂತ ಒಂದು ಆಂಬುಲೆನ್ಸ್ ಆ ಚಿಕ್ಕ ಮಗು ಉಳಿಲ್ಲ ಅಂತ ಹೇಳಿ ಇವತ್ತು ಆಂಬುಲೆನ್ಸ್ ಮಾಡಿದ್ದೀನಿ. ಯಾಕೆಂದ್ರೆ ನಮ್ಮ ಒಂದು ಹರಕು ಮರಕು ಮನೆ ಇದೆ ಸಾಕು, ಈಗ ಇನ್ನು ಯಾವಾಗ ಬೇಕಾದ್ರೆ ಮನೆ ಮಾಡ್ಬೋದು. ಆದ್ರೆ ಅಂತ ಆಂಬುಲೆನ್ಸ್ ಅನ್ನು ನಾನು ಮಾಡಿದ್ದೀನಿ. ಆ ಮಾಡಿದಂತ ಹೆಮ್ಮೆ ನನಗೆ ಇದೆ. ಯಾಕೆಂದ್ರೆ ಇವತ್ತು ನನ್ನ ಜೊತೆಗೆ ನನ್ನ ತಂಡದವರಿದ್ದಾರೆ 10 ಜನ. ಯಾಕೆಂದ್ರೆ ಅದರಲ್ಲಿ ಸಹ 6 ಜನ ಪೈಲಟ್ಗಳಿದ್ದಾರೆ. ಅವರೆಲ್ಲರೂ ಸಹ ಕೂಲಿ ಕೆಲಸ ಮಾಡಿ, ಯಾಕೆಂದ್ರೆ ಅವರು ಸಹ ಆಟೋ ರಿಕ್ಷಾ ಅಲ್ಲಿ ಬೋಟಲ್ಲಿ ಬಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸಹ ನನ್ನ ಸಾಥಾಗಿದ್ದಾರೆ. ಅವ್ರ ಜೊತೆಗೆ ಇವತ್ತು ಆಂಬುಲೆನ್ಸ್ ಮಾಡಿದ್ದೀನಿ. ಇದಕ್ಕೆಲ್ಲ ನಿಮ್ಮೆಲ್ಲ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಇನ್ನು ಸಹ ಇಂಥ ಒಂದು ಸೇವಾ ಬ್ರಿಗೇಡ್ ತಂಡದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೆ ಸಹ ನಾನು ಕೈ ಮುಗಿದು ವಂದಿಸ್ತಾ, ಇನ್ನಷ್ಟು ಒಳ್ಳೇದಾಗ್ಲಿ. ನಾನೀಗ ದಾಂಡೇಲಿ ಕಡೆಗೆ ಒಂದು ಕೇಸಿಗೆ ಹೋಗ್ತಿದ್ದೀನಿ. ಆ ದೇಹ ಸಿಗ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟು ನಿಮಗೆ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹರಿ ಇದು ಗೋಪುಂಚಿತ್ತಿನ ಮಲ್ಪುಂಚಿತ್ತಿನ ಕೆಲಸ ಜವಾದ್ಲ ಖಂಡಿತವಾದ ಜಯ ತಿಕ್ಕುಡು ಪನ್ಪಿಂಚಿತ್ತಿನ ಆ ಪುರಲ್ದಪ್ಪೆನ ಆಶೀರ್ವಾದ ಐತೊಟ್ಟುಗು ಮಾತಾ ಗುರು ಹಿರಿಯರ್ನ ಆಶೀರ್ವಾದದೊಟ್ಟುಗು ಇಂಚಿ ಪೊರ್ಲುದಲ್ಲಿ ಸಿಗು ನುಡಿ ಪೊರ್ಪುನು ಪಟ್ಟಿಂಚ ಶ್ರೀತ ಈಶ್ವರ ಮಲ್ಪೆಂಬರಿ ಉಡಲ್ ತಿಂಜಿನ ಸೊಲ್ಮೆತ್ರ ಸಂದೈತ ಮಲ್ತಂದು ನನ್ನ.